ನೋಡು ನಾವು ಎಷ್ಟು ಚಂದ ರೆಡಿ ಆಗ್ಯವು. ನೋ. ಹಾಯ್ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಕೂಡಿ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡೋಣ ಅಂಥೇಳಿ ಮೊದಲು ಪ್ಲ್ಯಾನ್ ಮಾಡಿಕೊಂಡು ಭೇಳ್ ಮಾಡ್ಕೊಂಡ್ವಿ. ಆಮೇಲೆ ಕಾಂದಾ ಬಜ್ಜಿ ಮಾಡ್ಕೊಂಡು ಎಲ್ಲರೂ ಕೂಡಿ ಮಜಾ ಮಾಡಿದ್ವಿ. ಮಾಡ್ಕೊಂತ ಹಂಗೆ ರೀಲ್ಸ್ನು ಮಾಡ್ಕೊಂಡ್ವಿ, ಒಂದು ಎರಡು ಮೂರು reels ಮಾಡಿದ್ವಿ, ಮಜಾ ಮಾಡಿದ್ವಿ. ನ್ಯೂ ಇಯರ್ ಕೇಕ್ನು ಕಟ್ ಮಾಡಿದ್ವಿ, ಮಜಾ ಬಂತದು. ಆಮೇಲೆ ನೆಕ್ಸ್ಟ್ ಡೇ ಇದು ಮಾರ್ನಿಂಗ್ದು ಇಲ್ದೆಲ್ಲ ಇದನ್ನ ಈಗ ವಿಡಿಯೋ ಮಾಡೋದು. ಡೈಲಿ ವಿಷ್ಣು ಸಹಸ್ರನಾಮ ಕೇಳ್ತೀನಿ, ಟಿ ವಿ ಒಳಗನ ಹಚ್ಚಿರ್ತೀವಿ ಹೆಚ್ಚಾಗಿ. ಯೂಟ್ಯೂಬ್ ಒಳಗೆ ಹಚ್ಕೊಂಡು ವಿಷ್ಣು ಸಹಸ್ರನಾಮ ಹಚ್ಕೊಂಡು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಹಾಲು ಕಾಯಕ್ಕಿಡುತ್ತಿತ್ತು. ಹಾಲಷ್ಟು ಕಾಯಕ್ಕಿಟ್ಟೆ, ಇಟ್ಟು ಹಂಗೆ ಚಾನು ಮಾಡಿದೆ ಒಂದು ಸ್ವಲ್ಪ ಚಹಾ ಮಾಡಿಟ್ಟು ಆಮೇಲೆ ರಂಗೋಲಿ ಹಾಕ್ಲಕ್ಕಂತ ಹೋದೆ. ರಂಗೋಲಿ ಈಗಿನ ಸ್ಟಾರ್ಟ್ ಮಾಡಿ ಒಂದು ಸ್ವಲ್ಪ ಹೊತ್ತಾಗಿತ್ತು. ರಂಗೋಲಿ ಸ್ಟಾರ್ಟ್ ಮಾಡೋದ್ರೊಳಗಾಗಿ ಮಗಳೂ ಎದ್ದಳು. ಮಗಳು ಎದ್ದು ಆಕಿನೂ ಒಂದು ಸ್ವಲ್ಪ ಕಿರಿಕಿರಿ ಮಾಡತ್ತಳು ಸ್ಟಾರ್ಟ್ ಮಾಡಿದಳು. ಅಷ್ಟ್ರೊಳಗೆ ಆದ್ರೂ ಖರೆ ರಂಗೋಲಿ ಬಿಟ್ಟು ಬರಬಾರ್ದು ಅಂಥೇಳಿ ರಂಗೋಲಿ ಹಾಕಿ ಬಂದು ಒಳಗೆ ಬಂದೆ. ಬರೋದ್ರೊಳಗೆ ಮತ್ತು ಆಕಿನೂ ರಂಗೋಲಿ ಆಡ್ತಾಳಂತ. ರಂಗೋಲಿ ಹಾಕೋದು ಈಗ ಒಂದು ಸ್ವಲ್ಪ ಸ್ವಲ್ಪ ಕಲ್ತಾಳು, ರಂಗೋಲಿ ಹಾಕೋಕ್ಕೂ ಸ್ಟಾರ್ಟ್ ಮಾಡಿದಳು ಆಕಿನೂ. ಆಕಿಗೂ ಒಂದು ಸ್ವಲ್ಪ ಹೊತ್ತು ಹಾಕಕ್ಕೆ ಕೊಟ್ಟೆ. ಆಮೇಲೆ ಇದು ಫಸ್ಟ್ ವೀಡಿಯೋ ಐತಿ, ಹೀಗಾಗಿ ನನಗೂ ಎಕ್ಸಾಕ್ಟ್ಲಿ ಏನು ಮಾತಾಡಬೇಕು ಹೆಂಗೆ ಮಾತಾಡಬೇಕು ಅಂತ ಏನು ಗೊತ್ತಾಗತ್ತಿಲ್ಲ. ಆದರೂ ಸ್ಟಾರ್ಟ್ ಮಾಡೀನಿ. ಫಸ್ಟ್ ವೀಡಿಯೋ ಐತಿ, ಫಸ್ಟ್ Vlog ಐತಿ, ಚಂದ ಆಗ್ತೈತೆ ಅಂದ್ಕೊಂಡಿನಿ, ಗೊತ್ತಿಲ್ಲ ನೋಡೋಣ. ಮಗಳಿಗೂ ಒಂದು ಸ್ವಲ್ಪ ಹೊತ್ತು ರಂಗೋಲಿ ಆಡೋಕೆ ಬಿಟ್ಟೆ. ಆಮೇಲೆ ಹಿಂದಿನ ದಿನ ಒಂದು ಕಡೆ ಹೋಗಿದ್ವಿ ನಾವು. ಅಲ್ಲಿ ಅವ್ರ ಮನೆ ಒಳಗೆ ಪ್ಲಾಂಟ್ ನೋಡಿದ್ನಿ, ಹೈಡ್ರೋಪೋನಿಕ್ಸ್ ಇದ್ದು ಅವರಲ್ಲಿ. ಹೈಡ್ರೋಪೋನಿಕ್ಸ್ ಅಂದ್ರೆ ಬರೀ ನೀರೊಳಗೆ ಅಷ್ಟೇ ಬೆಳಿತಾವು. ನೀರೊಳಗೆ ಹಾಕಿದ್ರೆ ಅವು ತನ್ನ ತಾನೇ ಮಲ್ಟಿಪ್ಲೈ ಆಕ್ಕೊಂತ ಹೋಗ್ತಾವು. ಆಮೇಲೆ ಅವ್ರ ಕಡೆಯಿಂದ ಒಂದು ಒಂದೇ ಇಸ್ಕೊಂಡು ಬಂದಿದ್ದೆ. ಅದನ್ನು ನಮ್ಮ ಮನೆಗೆ ವಾಸ್ತು ಪ್ರಕಾರ ಈಶಾನ್ಯ ದಿಕ್ಕೊಳಗೆ, ನಾರ್ತ್ ಈಸ್ಟ್ ಒಳಗೆ, ಈಶಾನ್ಯ ದಿಕ್ಕೊಳಗೆ ನೀರೊಳಗೆ ಹಾಕಿ ಇಡ್ಬೇಕಂತ. ಹೆಚ್ಚಾಗಿ ವಾಸ್ತು ಪ್ರಕಾರ ನಾರ್ತ್ ಈಸ್ಟ್ ದಿಕ್ಕೊಳಗೆ ವಾಟರ್ ಟ್ಯಾಂಕ ಅವೆಲ್ಲ ಇರ್ಬೇಕಂತ. ಸೊ ನಮ್ಮಲ್ಲಿ ಏನೂ ಇರಲಿಲ್ಲ, ಹಾಗಾಗಿ ತುಳಸಿ ಗಿಡನೂ ನಾರ್ತ್ ಈಸ್ಟ್ ಒಳಗನೆ ಇಡ್ತಿರ್ತಾರೆ. ನಾರ್ತ್ ಈಸ್ಟ್ ಒಳಗನೆ ಇಡ್ಬೇಕಂತ ಹೇಳಿ ನಾನು ಅದನ್ನು ಒಂದು ಬರೀ ಯೂಸ್ ಆ್ಯಂಡ್ ಥ್ರೋ ಇದನ್ನಿತ್ತದು, ಒಂದು ಡಬ್ಬಿದು ಇದಿತ್ತು, ಅದ್ರೊಳಗೆ ಹಾಕಿಟ್ಟಿನಿ. ಇನ್ನು ಹೊಸದು ಒಂದು ಅದಕ್ಕೊಂದು ಪಾಟ್ ತೊಗೊಂಡು ಬರಬೇಕು, ಬರೀ ನೀರೊಳಗೆ ಪಾಟ್ ಒಳಗೆ ಹಾಕಿಡ್ಬೇಕಂತ ಹೇಳಿ. ಆಮೇಲೆ ತುಳಸಿ ಜೊತೆನೇ ಅಲ್ಲೇ ಇಡ್ಬೇಕಂತ ಹೇಳಿ ತುಳಸಿನೂ ನಾರ್ತ್ ಈಸ್ಟ್ ಒಳಗನೆ ಇಡ್ತಿರ್ತಾರೆ. ಸೊ ನನ್ಗೆ ವಾಸ್ತು ಪ್ರಕಾರ ಇಡ್ಬೇಕಂತ ಹೇಳಿ ಅದನ್ನೊಂದು ತೊಗೊಂಡು ಬಂದಿದ್ನಿ. ಭಾಳ ದಿನದಿಂದ ನೋಡತ್ತಿದ್ದೆ, ಅವ್ರ ಮನೆ ಒಳಗೂ ಇತ್ತು, ಚಲೋನೂ ಆಯ್ತದ. ಒಂದು ತೊಗೊಂಡು ಬಂದ್ವಿ, ಇಲ್ಲಿಟ್ವಿ. ಆಮೇಲೆ ಹೊಸ ವರ್ಷ ರಾಘವೇಂದ್ರ ಸ್ವಾಮಿಗಳ್ದು ಆಶೀರ್ವಾದದಿಂದನ ಸ್ಟಾರ್ಟ್ ಮಾಡ್ಬೇಕಂಥೇಳಿ ಟಿಳಕ್ ಸರ್ಕಲ್ದಾಗಿಂದ ಇದಕ್ಕೆ ಮಠಕ್ಕೆ ಹೋದ್ವಿ, ರಾಯರ ಮಠಕ್ಕೆ ಹೋದ್ವಿ. ಅಲ್ಲಿ ನಾವು ಮಧ್ಯಾಹ್ನ ಆಗಿತ್ತು ಅನ್ಕ, ಹನ್ನೆರಡು ಹನ್ನೆರಡು ಆಗಿತ್ತೇನೋ ಅನ್ಕ. ಗುರುವಾರನೇ ಇತ್ತು ಖರೆ, ಅವತ್ತು ಯಾಕೋ ಅವರು ಕ್ಲೋಸ್ ಮಾಡಿದ್ರು ಅನ್ಕ, ಅಷ್ಟರೊಳಗಾಗಿ ಕ್ಲೋಸ್ ಆಗಿತ್ತು. ಹೋದ್ವಿ, ದರ್ಶನ ತೊಗೊಂಡ್ವಿ.
ದರ್ಶನ ತೊಗೊಂಡು ಹೊರಗೆ ಬರೋದ್ರೊಳಗೆ ಅನ್ಕ ಅಲ್ಲಿ ಹೊರಗೆ ಕೂತಿರ್ತಾರಲ್ಲ ಅವ್ರು ನಮ್ಮ ಮನೆಯವ್ರಿಗೆ ರೊಕ್ಕ ಕೇಳತ್ತಿದ್ರು. ಅವರು ಹೆಚ್ಚಾಗಿ ರೊಕ್ಕ ಕೊಡೋದಿಲ್ಲ, ಏನರ ತಿನ್ನಾಕ ತಂದು ಕೊಡ್ತಾರೆ. ಅಲ್ಲೇ ಬಾಜುಕೊಂದು ಹೋಟೆಲ್ ಇತ್ತು, ಅಲ್ಲಿಂದ ಏನೋ ತೊಗೊಂಡು ಬಂದ್ರೆ ಮಗಳ ಕಡೆ ಕೊಡಿಸಾತಾರ. ಆಕಿ ತಾನೇ ಕ್ಯಾರಿ ಮಾಡಕ್ಕಿರ್ತಾಳೆ ಯಾವಾಗಲೂ. ಆಮೇಲೆ ರಮೇಶ್ ಹೆಂಗೋ ಮಾಡಿಕೊಟ್ರು. ಆಮೇಲೆ ಹಸಿವಾಗಿತ್ತು ಆಕಿಗೆ, ಮದ್ ಮನೆಯೊಳಗೆ ಏನೂ ತಿಂದಿರಲಿಲ್ಲ, ಮುಂಚಾನೇ ನಾಷ್ಟಾಕ್ ಮಾಡಿದ್ದೆ, ಅದು ಏನೂ ತಿನ್ನಲಿಲ್ಲ. ಆಮೇಲೆ ಬರುವಾಗ ಜ್ಯೂಸ್ ಕುಡ್ಸ್ಕೊಂಡು ಬರ್ಬೇಕಂಥೇಳಿ ಜ್ಯೂಸ್ ಕುಡ್ಸಾತ್ವಿ. ಅದನ್ನು ಅದು ಇದು ವಾಟ್ರ್ ಮೆಲನ್ ಬೇಕು, ಲೆಮನ್ ಬೇಕು ಅಂಥೇಳಿ ಕಿರಿಕಿರಿ ಮಾಡಿ ಅದನ್ನು ಏನು ಚೆನ್ನಾಗಿ ಕುಡಿಲಿಲ್ಲ, ಜ್ಯೂಸು ಕುಡಿಲಿಲ್ಲ. ಆಮೇಲೆ ಇನ್ನೂ ಕಪಿಲೇಶ್ವರ ಟೆಂಪಲ್ಗೆ ಹೋಗೋರಿದ್ವಿ. ಕಪಿಲೇಶ್ವರ ಟೆಂಪಲ್ ಒಳಗನ್ಕ ಎಲ್ಲ ದೇವ್ರು ಅದಾರ ಅಲ್ಲಿ. ಕಾಲು ಭೈರವ ಕಾಲು ಭೈರವ, ಸಾಯಿಬಾಬಾ, ಆಮೇಲೆ ಗಣಪತಿ, ದತ್ತಾತ್ರೇಯ, ವಿಷ್ಣು, ಆಮೇಲೆ ಶಿವ, ಆಮೇಲೆ ಹತ್ತಿ ಹತ್ತಿ ಗಿಡ, ಅರಳಿ ಗಿಡ, ಬೇವಿನ ಗಿಡ ಎಲ್ಲ ಸೇರಿ ಕೂಡಿದ್ದೊಂದು ಗುಡಿ. ಆಮೇಲೆ ಈ ಕಡೆ ವೀರಭದ್ರೇಶ್ವರ, ಎಲ್ಲ ಎಲ್ಲ ಈ ಈ ದೇವ್ರು ಇಲ್ಲೋ ಅನ್ನಂಗಿಲ್ಲ, ಅಲ್ಲಿ ಎಲ್ಲ ದೇವ್ರು ಅದಾರು. ಆಮೇಲೆ ಅಲ್ಲಷ್ಟು ಹೋಗೋದಿತ್ತು. ನಾವು ಹೆಚ್ಚಾಗಿ ಅಲ್ಲಿ ಹೋಗೇ ಇರ್ತೀವಿ, ಯಾವುದೋ ಒಕೇಜನ್ ಇರಲಿ ರೆಗ್ಯುಲರ್ ಆಗಿರಲಿ ಕಪಿಲೇಶ್ವರ ಗುಡಿಗೆ ಹೋಗೇ ಬರ್ತೀವಿ ಹೆಚ್ಚಾಗಿ. ಆಮೇಲೆ ಮಗಳಿಗೆ ಹಣಿಗೆ ಇದನ್ನು ಅದು ಗಂಧ ಹಚ್ಸಕ್ಕೆ ಹೋದ್ರೆ ಆಕಿಗೇನೋ ಹೊಸದಾಯ್ತು ಅದು, ಆಕೆ ಏನು ಹಚ್ಕೊಲಿಲ್ಲ. ಆಮೇಲೆ ಅವ್ರ ಅಪ್ಪಾಜಿ ಅಷ್ಟು ಹಚ್ಕೊಂಡ್ರೆ. ಇದೆಲ್ಲ ಕಪಿಲೇಶ್ವರ ಗುಡಿ ಒಳಗೆ ಚಂದ ಮಾಡ್ಯಾರು, ಎಲ್ಲ ಥರ ನೋಡುವಂಗೆ. ಇದೆಲ್ಲ ಸಮುದ್ರ ಮಂಥನದ, ಆಮೇಲೆ ಸತಿ ಇದ್ರೊಳಗೆ ಅಗ್ನಿಕುಂಡದಾಗ ಹಾದಿದ್ದ ಚಂದ ಮಾಡ್ಯಾರು. ಆಮೇಲೆ ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕೂತ್ವಿ, ದರ್ಶನ ತೊಗೊಂಡು. ಆಮೇಲೆ ಮಗಳು ಒಂದು ಸ್ವಲ್ಪ ಆಡಳು. ಆಮೇಲೆ ಅಷ್ಟರೊಳಗಾಗಿ ಲೇಟ್ನೂ ಆಗಿತ್ತು. ಆಮೇಲೆ ಬರುವಾಗ ಅಲ್ಲಿ ಕುಂಬ ಹೊರಗೆ ಬಂದ ಕೂಡಲೇ ಅಲ್ಲಿ ಕುಂಬಾರಗಳು ಕುಂತಿದ್ರು. ಅಲ್ಲಿ ನಮ್ಗೆ ಊದು ಹಾಕೋದೊಂದು ಒಡೆದಿತ್ತದು ಭಾಳ ದಿನದಿಂದ. ಸೊ ಅದೊಂದು ತೊಗೊಂಡ್ವಿ, ಹುಡುಕ್ಯಾಡಿದ್ವಿ, ನಮಗೆ ಬೇಕಾದಂಥದನ್ನು ಸಿಕ್ತು. ಅದ್ರ ಜೊತೆನೇ ಇನ್ನೊಂದೆರಡು ಐಟಮ್ ತೊಗೊಂಡಿವಿ, ಒಂದು ದೀಪ ಮತ್ತು ಇನ್ನೊಂದೆರಡು. ಇದೇ ವಿಡಿಯೋ ಒಳಗೆ ಎಂಡಿಗೆ ತೋರಿಸ್ತೀನಿ ಅದನ್ನು, ಚಂದ ಸಿಕ್ಕವು. ಮತ್ತು ಅದನ್ನ ಯಾಕೆ ತೊಗೊಂಡಿನಿ ಅನ್ನೋದನ್ನು ಹೇಳ್ತೇನೆ. ವಾಸ್ತು ಸಲುವಾಗೇನೆ, ವಾಸ್ತು ಪಾಲ್ಸೋ ಸಲುವಾಗೇನೆ ತೊಗೊಂಡ್ವಿ. ಮನೆಗೆ ಬಂದ ಮಗಳೂ ಏನೂ ತಿಂದಿರಲಿಲ್ಲ, ಮುಂಜಾನೆಯಿಂದ ಕೆಟ್ಟ ಕಾಡಿದಳು. ಆಕೆ ಸಲುವಾಗಿ ಉಪ್ಪಿಟ್ಟು ಮಾಡಿ ತಿನ್ನಿಸಿ ಮನಗ್ಸಿನಿ. ಆಮೇಲೆ ನೆಲ್ಲಿಕಾಯಿ ತಂದಿದ್ದೆ ಹಿಂದಿನ ದಿನಾನ ಬೆಟ್ಟದ ಮೇಲೆ, ಅದನ್ನು ಒಂದು ಸ್ವಲ್ಪ ಕ್ಯಾಂಡಿ ಮಾಡ್ಬೇಕಂತ ಹೇಳಿ ಒಂದು ಸ್ವಲ್ಪ ಹೊತ್ತು ಬಿಸಿ ನೀರೊಳಗೆ ಕುದಿಸಿ ಒಂದು ಸ ಒಂದು ಐದು ನಿಮಿಷ ಐದು ನಿಮಿಷ ಕುದ್ದ ಬಳಿಕ ಅವು ತನ್ನ ತಾನೇ ಬಿಟ್ಟು ಬಿಟ್ಬಿಡ್ತಾವೆ, ಪಕ್ಳಿಗತ್ಲೆ ಹೂವಿನ ಗತ್ಲೆ ಆಗಿಬಿಡ್ತಾವೆ. ತನ್ನ ತಾನೇ ಒಂದು ಈಟ್ ಕೈ ಹಚ್ಚೋದ್ರೊಳಗೆ ಬಿಚ್ಚಿ ಬಿಚ್ಚಿ ಬರ್ತಾವೆ. ಆಮೇಲೆ ಅದ್ರನ್ನೆಲ್ಲ ಸ್ಟೇನ್ ಮಾಡಿದೆ. ಸ್ಟೇನ್ ಮಾಡಿದ ಬಳಿಕ ಅದ್ರನ್ನ ಒಂದೊಂದು ಬಿಚ್ಚಾಕೋದೆ, ಬಿಸಿ ಇರ್ತಾವೆ ಒಂದು ಸ್ವಲ್ಪ ಹೊತ್ತು. ಆಮೇಲೆ ಬಿಚ್ಚಾದ ಕೂಡಲೇ ಒಂದು ಕಾಜಿನ ಕಂಟೈನರ್ ತೊಗೊಂಡೆ. ಕಾಜಿನ ಕಂಟೈನರ್ ಒಳಗೆಲ್ಲ ಬಿಚ್ಚಿದ ಅವೆಲ್ಲ ಒಂದೊಂದು ಇವು ಸ್ಲೈಸಸ್ ಎಲ್ಲ ಹಾಕಿ ನಾನು ಟೂ ಫಿಫ್ಟಿ ಗ್ರಾಮ್ ನೆಲ್ಲಿಕಾಯಿಗೆ ಟೂ ಹಂಡ್ರೆಡ್ ಗ್ರಾಮ್ ಆಗುವಷ್ಟು ಸಕ್ಕರೆ ಹಾಕಿದೆ. ಅದ್ರೊಳಗೆ ಸಕ್ಕರೆ ಹಾಕಿ ಒಂದು ಇವತ್ತು ಮಾ ಅಂದರೆ ಒನ್ ಟ್ವೆಂಟಿ ಫೋರ್ ಅವರ್ಸ್ ಬಿಡಬೇಕು. ಬಿಟ್ಟಾದ ಕೂಡಲೇ ಅದು ರಸ ಬಿಡ್ತೈತೆ. ಅದು ರಸ ಬಿಟ್ಟ ಕೂಡಲೇ ಅದನ್ನೊಂದು ಸ್ಟೇನ್ ಮಾಡಿ ಬೇರೆ ಇಡೋದು. ಆಮೇಲೆ ಅವು ಏನು ಸ್ಲೈಸಸ್ ಇರ್ತಾವಲ್ಲ ಅದನ್ನ ಯ ಒಂದು ಎರಡು ದಿನ ಒಣಗಿಸೋದು. ಒಣಗಿಸಿದಾದ್ಮೇಲೆ ಅವು ಎಲ್ಲ ಮಾಯ್ಶ್ಚರ್ ಎಲ್ಲ ಬಿಟ್ಟಿರ್ತೈತಿ. ಸೊ ಸಕ್ಕರೆ ಪುಡಿ ಹಾಕಿ ಮತ್ತೆ ಸಕ್ಕರೆ ಪುಡಿ ಮಾಡ್ಕೊಳ್ಳೋದು, ಅದ್ರೊಳಗೆ ಉಳ್ಳಾಡಿಸಿ ಅದ್ರ ಅಂದರೆ ಅವಕ್ಕೆಲ್ಲ ಹಚ್ಚಿ ಸಕ್ಕರೆ ಪುಡಿ ಹಚ್ಚಿ ಸೊ ಸ್ಟೋರ್ ಮಾಡ್ಕೊಂಡು ನಾವು ಡೈಲಿ ಒಂದು ಎರಡು ತಿನ್ಕೋಬೋದು. ಆಮೇಲೆ ಅದು ರಸ ಏನಿರ್ತೈತಲ್ಲ ಅದು ಫೋರ್ ಫೈವ್ ಡೇಸನ್ನು ಹೊರಗಿಟ್ಟರೆ ಏನೂ ಆಗೋದಿಲ್ಲ. ಸೊ ಡೈಲಿ ಒಂದು ಸ್ವಲ್ಪ ಉಗುರು ಬೆಚ್ಚಗೆ ನೀರೊಳಗೂ ಹಾಕೊಂಡು ಕುಡಿಬೋದು, ಇಲ್ಲ ಹಂಗೂ ಒಂದು ಎರಡು ಸ್ಪೂನ್ ಡೈಲಿ ಮುಂಜಾನೆ ಒಂದು ಎರಡು ಸ್ಪೂನು, ಸಂಜೆಗೆ ಒಂದು ಎರಡು ಸ್ಪೂನು ಹಾಕೊಂಡು ತಿನ್ಬೋದು. ಅಂದರೆ ಬರೀ ರಸ ತಿನ್ಬೋದು, ಅದು ರುಚಿ ಆಗ್ತೈತಿ. ಆಮೇಲೆ ಹೆಲ್ತ್ಗೆ ಬೆನಿಫಿಟ್ಸ್ ಅದಾವೆ ನೆಲ್ಲಿಕಾಯಿಂದ. ಇಷ್ಟು ಮಾಡೋದ್ರೊಳಗೆ ಈವ್ನಿಂಗ್ ಆಯಿತು. ಮತ್ತು ಏನೇನು ಶಾಪಿಂಗ್ ಮಾಡಿದೀವಿ ತೋರಿಸ್ತೇನೆ ನೋಡ್ರಿ ಈಗ.
ಇದು ಊದು ಹಾಕುದು ನೋಡಿ, ಇದು ಊದು ಹಾಕುದ. ಆಮೇಲೆ ಇವೆರಡು ಪ್ಲೇಟ್, ಆಮೇಲೆ see this is our Deepa Deepa nice Deepa it is.
ಮಗಳ ಜೊತೆ ಮಾತಾಡ್ಕೊತ ಹಂಗೆ ದೀಪ ಪ್ಲೇಟ್ಸ್ ಎಲ್ಲ ಒರೆಸ್ಕೊಂಡೆ.
ಅಮ್ಮನ ಅರ್ವಿ ಅದಾವಲ್ಲ ಅದ್ರಾಗ, ಹಾಂ ಅದ್ರಾಗ ಐತೆ ನೋಡಿ ನಿನ್ನ ಬಾಲ್. ಹ್ಞೂ ಹ್ಞೂ ನಿನ್ನ ಅರ್ವಿ ಐತೆ ನೋಡು ಅದ್ರಾಗ. ಓ ನಿನ್ನ ಬಾಲ್ ಇತ್ತಲ್ಲ ಅದ್ರಾಗ, ನಿನ್ನ ಬಾಲ್ ನೋಡು ಐತೆನ.
ಹೊಸ ವರ್ಷದಿಂದ ಹೊಸ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿ. ಆಮೇಲೆ ವಾಸ್ತು ಪ್ರಕಾರ ಸೌತ್ ಈಸ್ಟಿಗೆ, ಸೌತ್ ಈಸ್ಟ್ ಅಂದರೆ ಆಗ್ನೇಯ ದಿಕ್ಕಿಗೆ ಯಾವಾಗಲೂ ಒಂದು ದೀಪ ಉರಿಬೇಕಂತ, ಯಾವಾಗಲೂ ದೀಪ ಹಚ್ಚಿದ್ದಿರ್ಬೇಕಂತ. ಹೀಗಾಗಿ ಆಮೇಲೆ ನಮ್ಮದು ಸೌತ್ ಈಸ್ಟಿಗೆ ನಮ್ಮದು ಎಂಟ್ರೆನ್ಸ್ ಐತಿ, ಮೇನ್ ಎಂಟ್ರೆನ್ಸ್. ಆಮೇಲೆ ಒಂದು ಎಳ್ಳೆಣ್ಣೆ ದೀಪ ಹಚ್ಬೇಕಂತ ಹೇಳಿ, ಅಂದ್ರೆ ಎಳ್ಳೆಣ್ಣೆ ದೀಪನೇ ಎಂಟ್ರೆನ್ಸಿಗೆ ಹಚ್ಚಬೇಕು. ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ ಇದೆಲ್ಲನೂ ಸಿಗ್ತೈತೆ ಅಂತ ಭಾಳ ಜನರಿಂದ ಕೇಳಿದ್ದೆ. ವಾಸ್ತು ಪ್ರಕಾರನೂ ಆಗ್ನೇಯ ದಿಕ್ಕಿಗೆ ಯಾವಾಗಲೂ ಒಂದು ದೀಪ ಉರಿಬೇಕಂತ. ಸೊ ನಮ್ದು ಅಡ್ಗೆ ಮನೆ ಹೆಂಗೈತಿ, ಎಂಟ್ರೆನ್ಸ್ದಿಂದ ಸೈ ಎಂಟ್ರೆನ್ಸ್ ಆದ ಕೂಡಲೇ ಅದ್ರ ಬಾಜುಕೈತಿ. ಸೊ ಸೌತ್ ಈಸ್ಟ್ಗೆನ ಬರ್ತೈತಿ, ಖರೆ ಎಂಟ್ರೆನ್ಸ್ ಮೇನ್ ಸೌತ್ ಈಸ್ಟ್ಗೆನ ಐತಿ. ಸೊ ಅಲ್ಲಿ ಒಂದು ದೀಪ ಹಚ್ಚಬೇಕು ವಾಸ್ತು ಪ್ರಕಾರ ಅಂಥೇಳಿ. ಈ ದೀಪ ಇವತ್ತು ಹೆಂಗಿದ್ರು ಇದು ತರಕ್ಕೆ ಹೋಗಿದ್ವಲ್ಲ, ಊದು ಹಾಕುದ, ಊದು ಹಾಕೋದ್ರ ಜೊತೆ ಆ್ಯಕ್ಚುಲಿ ಮನೆಯೊಳಗೆ ದೀಪ ಇದ್ದು ದೀಪಾವಳಿಗೆ ತಂದದ್ದು ಒಂದೆರಡು ಉಳ್ದಿದ್ದು ಇನ್ನೂ ಹೊಸವನ. ಸೊ ಅದನ್ನು ಹಚ್ಬೇಕಂತ ಅಂದ್ಕೊಂಡಿದ್ದೆ. ಇದು ದೀಪ ನೋಡಿದ ಕೂಡಲೇ ಇನ್ನೂ ಚಂದ ಅನ್ನಿಸ್ತು. ಅದ್ರ ಮೇಲೆ ಒಂದು ಹೂವು, ಆಮೇಲೆ ಎಲ್ಲಿದು ಏನೋ ಡಿಸೈನ್ ಐತಿ. ಬರೀ ಅದ್ರ ಕೆಳಗಿನ ಪ್ಲೇಟ್ ತರಕಂತ ಹೋಗಿದ್ವಿ, ಅದು ದೀಪನೂ ಚಂದ ಅನ್ನಿಸ್ತು, ಅದನ್ನು ತೊಗೊಂಡ್ವಿ. ಆಮೇಲೆ ನ್ಯೂ ಇಯರ್ದಿಂದ ನ್ಯೂ ಸ್ಟಾರ್ಟ್ ಮಾಡೋ ಸಲುವಾಗಿ ಎಳ್ಳೆಣ್ಣೆ ದೀಪ ಒಂದನೇ ತಾರೀಕಿನಿಂದ ಹಚ್ಬೇಕಂತೇಳಿ ಹಚ್ಚತ್ತೆ. ಆಮೇಲೆ ಗುರುವಾರದಿಂದನೂ ಸ್ಟಾರ್ಟ್ ಆಗತ್ತಿತ್ತು, ಏನೋ ಚಲೋ ಅನ್ನಿಸ್ತು, ಅದನ್ನು ಸ್ಟಾರ್ಟ್ ಮಾಡಿದೆ. ಈಗ ಮಣಿ ಇಟ್ಟಿನಲ್ಲ, ಅದನ್ನು ಡಿಸೈನ್ ಮಾಡ್ಬೇಕು ಅಂದ್ಕೊಂಡೀನಿ, ಯಾಕಂದ್ರೆ ಪೂರ ಹಳಗಿದಾಗೈತದ. ಸೊ ಅದನ್ನು ಪೇಂಟ್ ಮಾಡಿ ಒಂದು ಸ್ವಲ್ಪ ಡಿಸೈನ್ ಮಾಡ್ಬೇಕು ಅಂದ್ಕೊಂಡೀನಿ, ಅದನ್ನು ನೆಕ್ಸ್ಟ್ ವೀಡಿಯೋ ಒಳಗೆ ತೋರಿಸ್ತೀನಿ. ಆಮೇಲೆ ಹೀಗೆ ನಮ್ದು ಇದೇ ಫಸ್ಟ್ ವಿಲಾಗ, ಏನೇನು ತಪ್ಪಾಗ್ಯಾವೋ ಗೊತ್ತಿಲ್ಲ, ಆದರೂ ಚಲೋ ಮಾಡತ್ತೀನಂತ ಅಂದ್ಕೊಂಡೀನಿ. ಸೊ ಇನ್ನೂ ನೆಕ್ಸ್ಟ್ ಇಂ ನೆಕ್ಸ್ಟ್ ವೀಡಿಯೋದಿಂದ ನೆಕ್ಸ್ಟ್ ವಿಲಾಗ್ಸ್ದಿಂದ ಇನ್ನೂ ಇಂಪ್ರೂವ್ ಆಗಬೇಕು, ಮಾಡಬೇಕು. So thank you. ಯಾರಿಗಾದ್ರೂ ಇದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ.